ಕುರುಹಿನಶೆಟ್ಟಿ ಪ್ರಾರ್ಥನಾ ಆ ಶ್ರೀರಾಮ ಮಂದಿರದಲ್ಲಿ ಧನುರ್ಮಾಸ ಪೂಜಾ ಪ್ರಯುಕ್ತ ಒಂದು ತಿಂಗಳ ಕಾಲ ಪ್ರತಿದಿನ ಬೆಳಿಗ್ಗೆ ಪೂಜೆ ಏಳು ಗಂಟೆಗೆ ಮತ್ತು ಸಾಯಂಕಾಲ ಒಂದು ಪೂಜೆ, ನಂತರ ಭಜನೆ. ಈ ಹಿನ್ನೆಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಶ್ರೀರಾಮ ಸೇವಾ ಮಂದಿರ ಭಕ್ತ ಮಂಡಳಿ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲ ತುಂಬ ಸೊಗಸಾಗಿ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ.
ಡಿಸೆಂಬರು ಹದಿನಾಲ್ಕರಿಂದ ಹದ ಹದಿನಾರರಿಂದ ಪೂಜಾ ಕಾರ್ಯಕ್ರಮ ಮಾಡಿಕೊಂಡು ಇವತ್ತು ಕೊನೆ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮುಕ್ತಾಯ ಮಾಡೋದ್ರಿಂದ ಇವತ್ತು ಭಜನಾ ಕಾರ್ಯಕ್ರಮ, ಪೂಜಾ ಮತ್ತು ನಮ್ಮ ಬಂಧು ಬಾಂಧವರೆಲ್ಲ, ನಮ್ಮ ಇತರ ಸ್ನೇಹಿತರುಗಳೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಧನುರ್ಮಾಸ ಪೂಜಾ ಪ್ರಯುಕ್ತ ಒಂದು ತಿಂಗಳ ಕಾಲ ಪ್ರತಿದಿನ ಬೆಳಿಗ್ಗೆ ಪೂಜೆ ಏಳು ಗಂಟೆಗೆ ಮತ್ತು ಸಾಯಂಕಾಲ ಒಂದು ಪೂಜೆ, ನಂತರ ಭಜನೆ. ಈ ಹಿನ್ನೆಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಶ್ರೀರಾಮ ಸೇವಾ ಮಂದಿರ ಭಕ್ತ ಮಂಡಳಿ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲ ತುಂಬ ಸೊಗಸಾಗಿ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಧನುರ್ಮಾಸ ಪೂಜೆ ಕೊನೆಯ ದಿನ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮಂಡ್ಯದಿಂದ ಶ್ರೀಮತಿ ರಮಾಬಾಯಿ ಅವರ ತಂಡದವರು ಭಜನೆ ಅತಿ ಅದ್ಭುತವಾಗಿ ನಡೆಸ್ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಆಧ್ಯಾತ್ಮಿಕ ರಾಮಾಯಣ ಅಂತಕ್ಕಂಥ ಒಂದು ಸಂಕ್ಷಿಪ್ತ ಕಥೆಯನ್ನು ಸಹ ಭಕ್ತರಿಗೆ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಸಮಸ್ತ ಕುರುಹಿನಶೆಟ್ಟಿ ಬಂಧು ಬಳಗ, ಇತರ ಬಳಗದವರು ಸಹ ಸದಾ ಸಹಕಾರ ನೀಡಬೇಕು ಅಂಥೇಳಿ.
ದಲ್ಲಿ ಇವತ್ತು ಕಾರ್ಯಕ್ರಮ ಚೆನ್ನಾಗಿ ನಡ್ ನಡೆದಿದೆ. ಎಲ್ಲ ಬಂಧು ಬಳಗದವರೆಲ್ಲ ಬಂದು ಪ್ರಸಾದ ಎಲ್ಲ ತಗೊಂಡು ಅವರು ಹೋಗಿದ್ದಾರೆ. ಅದ್ರ ಜೊತೆಗೆ ನಾವು ಮುಂದೆ ಇನ್ನೂ ಜಾಸ್ತಿ ಜನ ಸೇರಬೇಕು ಅಂತ ಕೇಳ್ಕೊತೀನಿ. ಇಪ್ಪತ್ತೈದು ಜನ. ನನ್ನ ಹೆಸರು ಹೇಮಲತಾ ಅಂತ.
ಕುರುಹಿನಶೆಟ್ಟಿ ಶ್ರೀರಾಮ ಸೇವಾ ಮಂದಿರದಲ್ಲಿ ನಡೆದಂಥ ಧನುರ್ಮಾಸದ ಕಡೆಯ ದಿನದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀಯುತ ಚಿಕ್ಕಲಿಂಗ ಸ್ವಾಮಿಯವರು ಒಂದು ಹರಿಕಥಾ ವಿದ್ವಾಂಸರ ತಂಡವನ್ನು ಆಹ್ವಾನಿಸಿದರು. ಹೀಗಾಗಿ ಹರಿಕಥೆ ಕೂಡ ತುಂಬ ಚೆನ್ನಾಗಿ ನಡೀತು. ಹಾಗೂ ನಮ್ಮ ಕುರಿಯನ್ ಶೆಟ್ಟರದ ಕುಲಬಾಂಧವರಾದಂತಹ ಶ್ರೀಮತಿ ಉಮಾದೇವಿಯವರು, ಸ್ವಾತಿಯವರು, ಆಶಾರವರು ಇವರೆಲ್ಲರೂ ಸಹ ದೇವರ ನಾಮಗಳನ್ನೆಲ್ಲ ಹಾಡಿ ಮನರಂಜಿಸಿದ್ದಾರೆ. ಶ್ರೀರಾಮ ಎಲ್ರಿಗೂ ಶುಭವನ್ನುಂಟು ಮಾಡಲಿ ಅಂತ ಹಾರೈಸ್ತಾ, ನಮ್ಮ ಶ್ರೀಯುತ ಕೆ ಜೆ ರಾಮಶೆಟ್ಟರ ಅಧ್ಯಕ್ಷತೆಯಲ್ಲಿ ಏನು ಈ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ, ಅವರ ಕಮಿಟಿಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳು ಒಳ್ಳೆಯ ಸಹಕಾರ ಕೊಡ್ತಿದ್ದಾರೆ. ಇದೇ ರೀತಿ ಮುಂದುವರಿಲಿ ಅಂತೇಳಿ.
ದಿನದಂದು ಏನು ಕಡೆ ದಿನ, ಈ ದಿನದಂದು ಕಡೆ ದಿನ ಏನು ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಶ್ರೀರಾಮ ಸೇವಾ ಸಹಕಾರ ಸಂಘದ ವತಿಯಿಂದ ಶ್ರೀ ಕೆ ಜೆ ರಾಮಶೆಟ್ರವರ ಅಧ್ಯಕ್ಷತೆಯಲ್ಲಿ ಒಂದು ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತು. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ನಲವತ್ತೈವತ್ತು ಜನ ಭಾಗವಹಿಸಿ ಈ ಒಂದು ರಾಮನ ಕೃಪೆಗೆ ಪಾತ್ರರಾದರು. ಇದೇ ರೀತಿ ಇನ್ನೂ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡಿಬೇಕು. ಎಷ್ಟೋ ಜನಕ್ಕೆ ಈ ಕಾರ್ಯಕ್ರಮದ ಬಗ್ಗೆ ಗೊತ್ತಿಲ್ಲ. ಇನ್ನು ಮುಂದಿನ ಸಹ ಒಂದು ದಿನಪತ್ರಿಕೆಗಳಾಗಲಿ ಆಗಲಿ ಇನ್ನೂ ಹೆಚ್ಚಿನ ಒಂದು ಪ್ರಚಾರವನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಒಂದು ಸಂಘದ ವತಿಯಿಂದ ಯಾವುದೇ ಕಾರ್ಯಕ್ರಮ, ದೇವರ ಕಾರ್ಯಕ್ರಮ ಆಗ್ಬೋದು, ಇನ್ನಿತರ ಕಾರ್ಯಕ್ರಮ ಆಗ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕುಲ ಬಾಂಧವರು, ಇನ್ನಿತರ ಜನಾಂಗದವರು ಎಲ್ಲ ಒಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ.
ಶ್ರೀರಾಮ ಶ್ರೀರಾಮ ಮಂದಿರದ ಈ ಈ ಒಂದು ಇದರಲ್ಲಿ ಸಭಾಂಗಣದಲ್ಲಿ ರಾಮ್ ಶೆಟ್ಟರವರ ಅಧ್ಯಕ್ಷತೆಯಲ್ಲಿ ಧನುರ್ಮಾಸದ ಮುಕ್ತಾಯದ ದಿನ ಕಾರ್ಯಕ್ರಮಗಳನ್ನ ಚೆನ್ನಾಗಿ ಹಮ್ಮಿಕೊಂಡಿದ್ರು. ಹರಿಕತೆ, ಭಕ್ತಿಗೀತೆ ಇದನ್ನೆಲ್ಲ ಸುಶ್ಯ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಸುಮಾರು ನಮ್ಮ ಬಂಧು ಬಳಗದವರು ಒಂದು ಐವತ್ತು ಜನ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿ ಎಲ್ಲ ಭಾಗವಹಿಸಿ ತುಂಬ ಸಂತೋಷ ಪಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲೂ ಚೆನ್ನಾಗಿ ನಡೀಲಿ ಅಂತ ಭಗವಂತನಲ್ಲಿ ಶ್ರೀರಾಮ ಇದರಲ್ಲಿ ನಾನು ಬೇಡ್ಕೊಳ್ತೀನಿ.
ಕಿಕ್ಕೇರಿ ಹೆಲ್ತ್ ಅಕಾಡೆಮಿ ಆ ಸಹಯೋಗದಲ್ಲಿ ಮತ್ತು ಕುರುಹಿನ ಶೆಟ್ಟರು ರಾಮ ಮಂದಿರದಲ್ಲಿ ಭಜನಾ ಕಾರ್ಯಕ್ರಮ ಪ್ರತಿದಿನ ಯಶಸ್ವಿಯಾಗಿ ನಡೀತಾ ಇತ್ತು. ಇವತ್ತು ಕಡೇ ದಿವಸ ಅತ್ಯುನ್ನತವಾಗಿ ಎಲ್ಲರೂ ಆನಂದ ಪಡೋ ರೀತಿಯಲ್ಲಿ ಒಳ್ಳೆಯ ಭಜನೆ ಕಾರ್ಯಕ್ರಮ ನಡೆಸ್ಕೊಟ್ರು. ಎಲ್ಲರೂ ಆನಂದ ಪಟ್ಟಿದ್ದಾರೆ, ಪ್ರಸಾದ ವಿನಿಯೋಗ ಎಲ್ಲ ಮಾಡಿದ್ದಾರೆ. ಇದೇ ರೀತಿ ಒಳ್ಳೊಳ್ಳೆ ಹೆಚ್ಚಿಗಿನ ಕಾರ್ಯಕ್ರಮಗಳಲ್ಲಿ ನಡೀಲಿ ಅಂತ ನಾವೆಲ್ಲ ಆಶಿಸ್ತೇವೆ.